ಇಸ್ರೋ ಬೆಂಗಳೂರು, ಟಿಎಂಎಸ್ ಶಿಕ್ಷಣ ಸಂಸ್ಥೆ ಮತ್ತು ತಕ್ಷ ಅಕಾಡೆಮಿ, ರೋಟರಿ ಮತ್ತು ರೋಟರಿ ಇನ್ನರ್ವೀಲ್ ಸಹಯೋಗದೊಂದಿಗೆ ನಗರದ ಟಿಎಂಎಸ್ ಕಾಲೇಜು ಆವರಣದಲ್ಲಿ ಅಕ್ಟೋಬರ್ ಒಂಬತ್ತರಂದು ವಿಶ್ವ ಬಾಹ್ಯಾಕಾಶ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಬಾಹ್ಯಾಕಾಶ ಮತ್ತು ಮಾದರಿ ಕ್ಷಿಪಣಿಗಳ ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದು ಟಿಎಂಎಸ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಚೇತನ್ ಕುಮಾರ್ ತಿಳಿಸಿದರು.
ಇಸ್ರೋ, ಭಾರತ ಸರ್ಕಾರದ ಇಸ್ರೋ you are Rao ಏನು ಸ್ಯಾಟಲೈಟ್ ಸೆಂಟರ್ ಬೆಂಗಳೂರು ಇದೆ, ಆ ಬೆಂಗಳೂರು ಆ ಒಂದು ಸಂಸ್ಥೆ ಮುಖಾಂತರ ವಿಶ್ವ ಬಾಹ್ಯಾಕಾಶ ಸಪ್ತಾಹವನ್ನು ನಡೆಸ್ತಾ ಇದ್ದಾರೆ ಅಕ್ಟೋಬರ್ ನಾಲ್ಕರಿಂದ ಹತ್ತನೇ ತಾರೀಕು ತನಕ. ಈ ಅಂಗವಾಗಿ ಚಿಕ್ಕಮಂಗ್ಳೂರಿನಲ್ಲಿ ಒಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಯಿಂದ ಪ್ರಾರಂಭವಾಗಿ ಸಂಜೆ ನಾಲ್ಕೂವರೆ ತನಕ ಬಾಹ್ಯಾಕಾಶ ಮತ್ತು ಏನು ನಮ್ಮ ಕ್ಷಿಪಣಿಗಳಿದೆ ಅದರ ಒಂದು ಪ್ರದರ್ಶನವೂ ಕೂಡ ಇರುತ್ತದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ, ಎಲ್ಲ ಪ್ರೌಢಶಾಲಾ ವಿದ್ಯಾರ್ಥಿಗಳು ಮತ್ತು ಪಿ ಯು ವಿದ್ಯಾರ್ಥಿಗಳಿಗೆ ಒಂದು ಒಂದಿಷ್ಟು ಸ್ಪರ್ಧೆಗಳನ್ನು ಇಸ್ರೋ ವತಿಯಿಂದನೇ ಮಾಡ್ತಾ ಇರುವಂಥದ್ದು. ಇದಕ್ಕೆ ನಮ್ಮ ರೋಟರಿ ಸಂಸ್ಥೆ, ರೋಟರಿ ಇನ್ನರ್ ವೀಲ್ ಕೈ ಜೋಡಿಸಿದೆ. ಶಿಕ್ ಟಿ ಎಮ್ ಎಸ್ ಶಿಕ್ಷಣ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕು ಮತ್ತು ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ, ಜ್ಞಾಪಕ ಶಕ್ತಿ ಪರೀಕ್ಷೆ, ಚಿತ್ರಕಲೆ ಮತ್ತು ಆಶುಭಾಷಣ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು, ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಗುವುದು ಎಂದರು.
ಭಾರತ ಚಂದ್ರನ ಮೇಲೆ ಕಾಲಿಟ್ಟಂಥ ಈ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಅಂತರ ಅಂತರಿಕ್ಷ ಮೀನ್ ಬಾಹ್ಯಾಕಾಶದ ಬಗ್ಗೆ ನಾವೆಲ್ಲರೂ ಕೂಡ ಮಕ್ಕಳಲ್ಲಿ ಅರಿವನ್ನು ಮೂಡಿಸುವಂಥದ್ದು, ಆ ಜ್ಞಾನವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಿಕ್ಕೆ ಮುಂದಾಗಿದ್ದೀವಿ. ಇದಕ್ಕೆ ಒಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಯಿಂದ ಪ್ರದರ್ಶನಕ್ಕೆ ಕೇವಲ ಮಕ್ಕಳಲ್ಲದೆ ಅದನ್ನು ನೋಡಲಿಕ್ಕೆ ಸಾರ್ವಜನಿಕರು ಕೂಡ ಬರ್ಬೋದು. ಮತ್ತು ಎಂಟನೇ ತಾರೀಕು ತನಕ ಈ ಒಂದು ಮಿಡ್ ಟರ್ಮ್ ರಜೆ ಇದೆ, ಮಧ್ಯವಾರ್ಷಿಕ ರಜೆ. ಆ ರಜೆ ಇದ್ದಾಗ ನಾವು ಹೆಚ್ಚಿನ ವಿದ್ಯಾರ್ಥಿಗಳನ್ನ ಸಂಪರ್ಕ ಮಾಡೋಕ್ಕಾಗದೇ ಇದ್ರೂ ಕೂಡ ಪೋಷಕರು ಅವ್ರ ಮಕ್ಕಳನ್ನ ಕರ್ಕೊಂಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೋದು. ಮತ್ತು ಅಲ್ಲಿಂದ ಬರ್ತಕ್ಕಂಥ ಶ್ರೀಮತಿ ಸೌಭಾಗ್ಯ ವಿಜ್ಞಾನಿಗಳು ಏನು ಸ್ಪೇಸ್ ಇಂಜಿನಿಯರ್ ಇದ್ದಾರೆ, ಅವರು ಅಂತರಿಕ್ಷದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡೋರಿದ್ದಾರೆ. ಸೊ ಇದು ಮಕ್ಕಳಿಗೂ ಕೂಡ ಒಂದು ಉಪಯೋಗಕಾರಿ ಆಗುತ್ತೆ, ಸಾರ್ವಜನಿಕರಿಗೂ ಕೂಡ ಈ ಒಂದು ವಿಚಾರಗಳು ತಿಳಿಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ತಾವೆಲ್ಲರೂ ಕೂಡ ಮಾಧ್ಯಮದವರು ಇದಕ್ಕೆ ಸಹಕಾರ ನೀಡಬೇಕು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ. ಅವತ್ತಿನ ದಿನ ಕಾರ್ಯಕ್ರಮ ಬೆಳಗ್ಗೆ ಹತ್ತುವರೆಗೆ ಇನಾಗ್ರೇಷನ್ ಕಾರ್ಯಕ್ರಮ ಇರುತ್ತೆ. ಸೊ ಆ ಒಂದು ಪ್ರಾರಂಭೋತ್ಸವದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ಆ ಒಂದು ಕಾರ್ಯಕ್ರಮಕ್ಕೆ, ನಾನು ಇದರಲ್ಲಿ ಮರ್ತಿದ್ದೀನಿ, ನಮ್ಮ ಎ ಎನ್ ಮಹೇಶ್ ಅವರು ಕಾರ್ಯಕ್ರಮದ ಉದ್ಘಾಟನೆ ಮಾಡಲಿದ್ದಾರೆ. ವಿಶೇಷ ಉಪನ್ಯಾಸ ಶ್ರೀಮತಿ ಸೌಭಾಗ್ಯರವರು, ಇಸ್ರೋಯಿಂದ ಬರ್ತಕ್ಕಂಥ ವಿಜ್ಞಾನಿಗಳು, ಅವರು ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಅಲ್ಲಿ ರಸಪ್ರಶ್ನೆ ಸ್ಪರ್ಧೆ ಇಟ್ಟಿದ್ದಾರೆ ಮತ್ತು ಪಿಕ್ ಆ್ಯಂಡ್ ಸ್ಪೀಚ್ ಮಾಡ್ತಾ ಇದ್ದಾರೆ. ಇನ್ನು ಎರಡು ಮೂರು ಸ್ಪರ್ಧೆಗಳನ್ನು, ಚಿತ್ರಕಲಾ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರೇ ಆ ಕಾರ್ಯಕ್ರಮ ನಡೆಸ್ಕೊಟ್ಟು ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡ್ತಾರೆ. ಮತ್ತು ಹೊರಗಡೆ ಸ್ಪೇಸ್ನ ರಾಕೆಟ್ಗಳ ಇನ್ಸ್ಟಾಲ್ ಮಾಡಿ, ಮಾಡೆಲ್ಗಳನ್ನು ಮಾಡಿ ಅದ್ರ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನು ನೀಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಶುಭದ, ಸವಿತಾ, ಶೀಲಾ, ಹರೀಶ್, ಚೇತನ್, ನಟರಾಜ್ ಉಪಸ್ಥಿತರಿದ್ದರು.